ಹಲೋ ಅತ್ತೆ, ಏನು ಮಾಡ್ತಾ ಇದ್ದೀರಾ? ಏನಿಲ್ಲ ಕಣವ, ಕೂತಿದ್ದೆ ಸುಮ್ಮನೆ ಆಚೆಲಿ ಹಂಗೆ. ನೀನೇನು ಮಾಡ್ತಾ ಇದೀಯಾ? ಏನೂ ಇಲ್ಲ ಅತ್ತೆ. ಆಯ್ತಾ ಊಟ? ಹ್ಞೂ ಅತ್ತೆ, ಆಗಲೇ ಆಯಿತು. ನಿಮ್ದು ಊಟ ಆಯ್ತಾ? ಹ್ಞೂ ಅವ್ವ, ನಮ್ಮದು ಆಯಿತು. ಎಲ್ಲ ಏನು ಮಾಡ್ತಿದ್ದಾರು? ಎಲ್ಲ ಮಾತಾಡ್ತಾ ಕೂತವ್ರೆ, ನಾಳೆಗೆ ಹೆಂಗೆ ಹೆಂಗೆ ಏನೇನು ಮಾಡಬೇಕು ಅಂತ. ಫೋನ್ ಮಾಡಿದ್ರಾ? ಹ್ಞೂ ಕಣವ, ಮಾಡಿದ್ರು. ಎಲ್ರಿಗೂ ಹೇಳ್ಬಿಡಿ, ನಾಳೆ ಕೂತ್ನಂತೆ ಬನ್ನಿ, ಬಸ್ ಬೇಕಾದ್ರೆ ಜಾಸ್ತಿ ಬೇಕಿದ್ರೆ ಹೇಳಿ ಕಳಿಸ್ತೀವಿ ಅಂತಂದರು. ಅಯ್ಯೋ, ಏನು ಮಾಡೋಕ್ಕೆ, ಯಾಪಟಿ ಜನ ಬಂದರು, ಎಷ್ಟು ಜನ ಬಂದರು ಎರಡು ಬಸ್ ಸಾಕು, ಎರಡನೇ ಕಳಿಸಿ ಅಂತಂದೆ. ವಾ, ಎಷ್ಟು ಗಂಟೆಗೆ ಬರ್ತೀರತ್ತೆ? ಬರ್ತೀವೇವಾ, ಬೆಳಗ್ಗೆನೇ ಬಸ್ ಕಳಿಸ್ತೀವಿ ಅಂತಂದರು. ನೋಡದ, ಇಲ್ಲೂ ಜನ ಉಣ್ಬೇಕಲ್ವಾ, ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ಬೋದು. ಹ್ಞೂ ಆಯಿತು ಅತ್ತೆ, ಬೇಗ ಬನ್ನಿ. ನನಗಂತೂ ಇಷ್ಟೊತ್ತು ಕಾಲಕ್ಕೆ ಬರೋಣ ಅಂತ ಅನ್ನಿಸ್ತದೆ. <laughs> ಎಲ್ಲರೂ ಏನು ಮಾಡ್ತಿದ್ದರು? ನಾನು, ಪರಿಮಳ, ನಿಮ್ಮ ದೊಡವ ಮತ್ತು ಅಜ್ಜಿ ಎಲ್ಲ ಆಚೆಲಿ ಕೂತಿದ್ದೋ. ಇನ್ನು ಪೂಜಾ, ರೋಜಾ, ರಾಣಿಯವರೆಲ್ಲ ಒಳಗವ್ರೆ. ಆಗಲೇ ಫೋನ್ ಮಾಡಿದತ್ತೆ ನಿಮಗೆ, ನೀವು ತೆಗಿನೇ ಇಲ್ಲ. ಅಯ್ಯೋ, ನಿನಗೆ ಗೊತ್ತಲ್ಲವಾ, ಸರಿಯಾಗಿ ಕೇಳ್ಸಕ್ಕಿಲ್ಲ ಫೋನು, ಫೋನ್ ಬರೋದು ಗೊತ್ತಾಗ್ನೇ ಇಲ್ಲ. ಈಗ ನೋಡಿದ್ನಲ್ಲ ಯಾರು ಮಿಸ್ ಕಾಲು ಅಂತ, ಅದಕ್ಕೆ ಹಂಗೆ ಮಾಡಿದೆ. ಹ್ಞೂ ಸರಿ ಅತ್ತೆ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದೆಯವ. ನೀನು? ಹ್ಮ್, ಎಲ್ಲ ಆರಾಮ? ಎಲ್ಲರೂ ಚೆನ್ನಾಗಿ ಮಾತಾಡ್ತಿದ್ದಾರಾ? ಹ್ಞೂ ಅತ್ತೆ, ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ. ಮಾವ ಮಾವ ಎಲ್ಲೋಯ್ತು? ಮಾವದೆಲ್ಲೋಯ್ತೋ ಕಾಣೆ ಇಲ್ಲ ಮನೆ ತಾವು. ಈಗೊಂದು ಮೈ ಕರಿಬೇಕು, ಇನ್ನು ಬೆಳಗ್ಗೆ ಒಂದ್ಸತಿ ಕರಿಬೇಕು ಜನಗಳೆಲ್ಲನೂ. ಹ್ಞೂ ಆಯಿತು, ಬೇಗ ಬನ್ನಿ. ನಿನ್ನ ಗಂಡ ಎಲ್ಲೋಯ್ತು? ಗೊತ್ತಿಲ್ಲ, ಅವರು ಮತ್ತೆ ನಮ್ಮ ಬಾವ ಅವ್ರ ಅಣ್ಣ ಎಲ್ಲೋ ಹೋದ್ರು ಜೊತೆಲಿ. ಹ್ಞೂ ಸರಿ ಸರಿ ಅವ್ವ. ಇನ್ನೇನವ? ದೊಡವ ದೊಡವ ಏನು ಮಾಡ್ತಿದ್ದು? ನಿಮ್ಮ ದೊಡವನೂ ಇಲ್ಲೇ ಕೂತದೆ, ಕೊಡೋಣ? ಹ್ಞೂ ಕೊಡಿಯತ್ತೆ, ಮಾತಾಡಿ ಅದಕ್ಕೆ ಲೌಡ್ ಸ್ಪೀಕರ್ ಹಾಕಿನಿ, ಮಾತಾಡವ. ಹಲೋ ಮೊಗ್ಗ ಕವಿತಾ, ಚೆನ್ನಾಗಿದ್ಯಾವ? ಹ್ಞೂ ದೊಡವ ಚೆನ್ನಾಗೀನಿ, ನೀನು ಚೆನ್ನಾಗಿದ್ಯಾ? ಹ್ಞೂ ಅವ್ವ ಚೆನ್ನಾಗಿವ್ನಿ. ಎಲ್ಲರೂ ಏನು ಮಾಡ್ತಿದ್ದಾರು? ಕೂತವ್ರೆ. ಹ್ಞೂ ಸರಿ ಅವ್ವ, ನಾಳೆಗೆ ಬರ್ತೀವಿ ಬಿಡವ. ಸರಿ ದೊಡವ, ಹ್ಞೂ ಬನ್ನಿ ಬೇಗ. ಆಯ್ತು ಆಯ್ತವ, ಮಡ್ಗು ಅದೇನು ನೋಡು. ಹ್ಞೂ ಸರಿ ದೊಡವ, ಮಾಡ್ತೀನಿ ತಡಿ ಆಮೇಲೆ. ಹ್ಞೂ ಹ್ಞೂ ಆಯ್ತಾಯ್ತು. ಮನೆ ತವೆ ಅಂತೆ ಕರ್ನೆರೆ? ಹ್ಞೂ ಕಣತೆ, ಮನೆ ತವೆಯ. ಅದನ್ನು ಗ್ರ್ಯಾಂಡಾಗಿ ಮಾಡಾರಂತೆ. ಮಾಡ್ತಾರೆ ಬಿಡವ, ಅವ್ರಿಗೇನವ ಕಮ್ಮಿ, ಚೆನ್ನಾಗೇ ಮಾಡ್ತಾರೆ ಬಿಡು. ಹೆಂಗೋ ಒಳ್ಳೆ ಕಡೆನೇ ಹುಡುಕ್ ಮಾಡಿದಿ ಬಿಡು. ಹ್ಞೂ ಮಾತ್ರ ಭಾರಿ ಒಳ್ಳೆ ಜನ. ಕವಿತಾ ಪುಣ್ಯ ಮಾಡಿದ್ದು ಬಿಡು ಅಂತೆ ಮನೆಗೆ ಸೇರಕ್ಕೆ. ಹ್ಞೂ ಎಲ್ಲೋದ ಶಿವ? ಕಾಣಪ್ಪ ಅದೆಲ್ಲೋದ್ರು. ನಾಳೆಗೆ ಎಷ್ಟೊತ್ತಿಗೆ ಬರಕ್ಕೆ ಹೇಳಿದ್ರು? ಮಾಮೂಲಿ ಬಸ್ ಕಳಿಸ್ತಾರಂತೆ, ದೂರನೇ ಅಲ್ವಾ, ಏನಿಲ್ಲೇಯ. ಒಟ್ನಲ್ಲಿ ಒತ್ನಂತೆ ಹೊಣ್ಬೇಕು, ಒಂಬತ್ತು ಗಂಟೆ ಅಷ್ಟರಲ್ಲಿ ಹೊರಡ್ಬೇಕು. ಅಯ್ಯೋ, ನಮ್ಮ ಊರವ್ರ ಕಡೆ ಕೇಳಕನತೆ, ಅದೇ ಬೇಜಾರು. ಏನು ತಟ ತಟನ್ ರೆಡಿಯಾಗಿ ಹೋಗೋದ ಅನ್ನಕ್ಕಿಲ್ಲ. ಐವತ್ತು ಸತಿ ಕರಿಬೇಕು, ಐವತ್ತು ಸತಿ ಕರಿಬೇಕು, ಏನಾರು ಮಾಡೋಷ್ಟ್ರೊಳಗೆ ಸಾಕಾಗೋಯ್ತದೆ. ಏನು ಕಾರ್ಯ ಮಾಡಲಿ, ಏನು ಐವತ್ತಪ್ಪ ಕರಿಬೇಕು. ಅಯ್ಯ, ಕರೆದ ತಕ್ಷಣ ಬಂದ್ಬಿಡ್ಬೇಕು ಚಂದ. ನಮ್ಮೂರಲ್ಲಿ ಹಂಗಲ್ಲ ಕಂತಾಯಿ, ನಮ್ಮೂರಲ್ಲಿ ಸರಿ ಜನ, ಒಂದ್ಸತಿ ಕರೆದ್ರೆ ಸಾಕು ಎಲ್ಲ ಬರ್ತಾರೆ. ನಿಮ್ಮೂರಂಗ ಆಡಕ್ಕಿಲ್ಲ. ಹಂಗೆ ಕನತ್ಕೆ ಇಲ್ಲಿ, ಅಯ್ಯೋ ಹಂಗೆ ಕನ್ ಸುಮ್ಮನಿರಿ. ಸಂದಿಕೊಂದು ಮೈ ಹೇಳ್ಬೇಕು, ನಾಳೆಗೆ ಹೆಣ್ಣು ಕರೆಯಕ್ಕೆ ಹೋಗದ ಬನ್ನಿ ಅಂತ. ಆಮೇಲೆ ಬೆಳಗ್ಗೆ ಒಂದ್ಸತಿ ಹೇಳ್ಬೇಕು, ತಿರ್ಗಾ ಉಂಡ್ವಾಗ ಒಂದ್ಸತಿ ಕರಿಬೇಕು. ಒಂದ್ಸತಿ ಕರೆದ್ಮೇಲೆ ಬಂದ್ಬಿಡ್ಬೇಕಲ್ವ ಅದಕ್ಕೆ. ಅದೇ ಅಪ್ಪ, ಅದೇನು ಐವತ್ತು ಸತಿ ಕರಿಯಕ್ಕೆ ಹೋಗೋದು, ಕರಿಯೋದು ಕಳ್ಸೋದು ಎಲ್ಲ ಮುಗ್ಬಿಟ್ರೆ ಸಾಕು. ಇನ್ನೇನು ಇದೊಂದು ಕರ್ನೆರೆ ಒಂದು ಕರಿತೀವಿ, ಅದು ಕರ್ದವು. ಇನ್ನೂ ಶಾಸ್ತ್ರ ಮಾಡಿ ಕಳ್ಸುವಾಗ ಏನಿಲ್ಲ, ಅಕ್ಕಪಕ್ಕದಲ್ಲ ನಾಲ್ಕು ಜನ ಕರೆದು ಊಟಕ್ಕೆ ಇಕ್ಕೋದು ಅಷ್ಟೇ, ಇನ್ನೇನು. ಇನ್ನು ಹೋದ್ಮೇಲೆ ನಾವು ಬರ್ತಾಳೆ, ನಾವು ಹೋಗಿದ್ದು ಬರೋದು. ಬಿಸಿ ಬಟ್ಟೆ ಇದ್ದವು ಅಕ್ಕ ಬಂದ್ಬಿಡ್ಬೇಕಿತ್ತು. ನಡೀರತ್ಕೆ ಮತ್ತೆ ಅಕ್ಕ ಬರೋದಾ? ಈಗೇನು ಓದಿರಿ, ಅಲೆ ಇಷ್ಟೊತ್ತಾಗದೆ ಈಗ ಹೋಗಿ ಅಕ್ಕ ಬಂದು ಅವು ಒಣಗ್ಬೇಡ್ವಾ? ನಾಳೆಗೆ ಬೇರೆ ಕವಿತನ್ ಕರಿಯಕ್ಕೆ ಹೋಗ್ಬೇಕು. ಬಟ್ಟೆ ಯಾರು ಒಣಗಿಸ್ತಾ ಕೂತ್ಕೊಂಡವ್ರು ಸುಮ್ಮನಿರಿ. ಒಮ್ಮೆಗೆ ನಾಳೆ ಕಳ್ಕೊಂಡು ನಾಡ್ಬೇಕಾರೆ ಎದ್ದಟ್ಗೆ ಹೋಗಿ ಎಲ್ಲ ಅಕ್ಕ ಬರೋಕಾಯ್ತದೆ. ನಾನು ಬರ್ತೀನಿ ಸುಮ್ಮನಿರು ಪಾರ್ವತಿ.
ಜಾಸ್ತಿ ಆಯ್ತವೆ ಅಂತ ಕಣತೆ. ಆಗ್ಲಿ ಬಿಡು, ಇನ್ನು ನಾಳೆ ಎಲ್ಲ ಸ್ನಾನ ಮಾಡ್ಕೋಬೇಕಲ್ಲ, ಒಮ್ಮೆಗೆ ಎಲ್ಲಾನು ತಕೊಂಡು ಹೋದ್ರಾಯ್ತು. ಕಾವಲಲ್ಲಿ ನೀರಿಲ್ಲ, ಆಟ ಮಾಡ್ಕೊಂಡು ಕೆರೆಗೆ ಹೋಗ್ಬಿಡದ ಬಿಡು. ಕೆರೆಗೆ ಹ್ಞೂ ಒಮ್ಮೆಗೆ ಆಟ ಮಾಡ್ಕೊಬಿಟ್ಟು ಕೆರೆಗೆ ಹೋದ್ರೆ ಅಲ್ಲೇ ಒಕ್ಕೊಂಡು ಅಲ್ಲೇ ಒಣಗಕ್ಕೆಲ್ಲ ಜಾಗ ಇರ್ತದೆ, ಒಣಗಿಸ್ಕೊಂಡು ಬರೋದು. ಹ್ಞೂ ಸರಿ, ಹಂಗಾರೆ ಹಂಗೆ ಮಾಡೋದು ಬಿಡಿ. ನಾಡ್ದು ಎದ್ದಟ್ಕೆ ಐದು ಗಂಟೆಗೆ ಹೋಗ್ಬಿಡ್ಬೇಕು. ಸತೀಸಿಂಗೆ ಕರಿಯಣ್ಣ ಆಟೋಗೆ ಹೇಳು ಅಂತೀನಿ, ಆಟ ಮಾಡ್ಕೊಂಡು ತುಂಬ್ಕೊ ಹೋಗ್ಬಿಡದ. ಏನು ಅವತ್ತಿಂದನೂ ಒಗ್ದೇ ಇಲ್ವಲ್ಲ, ಹುಸಿ ಬಟ್ಟೆಗಳಾಗಿಲ್ಲ, ಅದಕ್ಕೆ ಮತ್ತೆ ತುಂಬ್ಕೊಂಡು ಹೋಗ್ಬಿಡೋದು ಬಿಡು. ಆಯ್ತು ಬಿಡಿ, ಹಂಗೆ ಮಾಡೋಕ್ಕಾಯ್ತದೆ. ಅದಕ್ಕೆ ಊಟನೇ ಮಾಡಿಲ್ವಲ್ಲ ಮಾಡೋಗಿ ನೀವು? ಬೆಡಕನವ ಉಣ್ಣಕಾಯ್ಕೊ ನನಗೆ ಮಧ್ಯಾಹ್ನ ಹೊತ್ತು. ನೀವು ನಮ್ಮ ಅತ್ತೆ ಹಂಗೆಯಾ? ಮತ್ತೇನು ಮಧ್ಯಾಹ್ನ ಹೊತ್ತು ಉಣ್ಣಕ್ಕಿಲ್ಲ, ವಾತರ ಹೊತ್ತು ಸಂಜೆ ಹೊತ್ತು. ನನಗೂ ಹಂಗೆ ಕಣವ, ಅರ್ಗಕ್ಕಿಲ್ಲ, ಅದಕ್ಕೆ ಉಣ್ಣಕ್ಕಿಲ್ಲ. ಒಂಚೂರು ಚೂರು ಉಣ್ಣದಪ್ಪ. ಬೇಡ. ಪರಿಮಳ ಐಕ್ಲೆಲ್ಲೋದ ಕಾಣ್ತಾನೆ ಇಲ್ವಲ್ಲ? ಎಲ್ಲ ಆಟ ಆಡ್ತಾ ಇರ್ಬೋದು. ಫೋನ್ ಮಾಡಿದ್ನ ನಿನ್ ಗಂಡ? ಮಾಡಿದ, ಎತ್ನಿಲ್ಲ ನಾನು. ಬೇಡ ಸುಮ್ಮನಿರಿ, ಎತ್ಬೇಡ, ಬರ್ಲಿ ಅವನೇ. ಮದುವೆ ಮನೆ ಅನ್ನೋದು ಕಾಣ್ತಾನೆ ಹಂಗ ಆಡ್ಕೊ ಹೋಗವನೆ ಲೋಪರು. ಅದೇನವ ನಿನ್ ಗಂಡ ಹಂಗೆ ನೋಡಕ್ಕೆ ಪಾಪ ಪಾಯಿ ಹಂಗೆ ಕಾಣ್ತಾನೆ, ಒಳ್ಳೆಯವನು ಅನ್ಕಂಡ್ರೆ ಏನು ಹಂಗಾಡ್ತಾನೆ? ಅಯ್ಯೋ ಹಂಗೆ ಅವನು ಹಾಳ್ ಮನೆಯವನು ನೆಮ್ಮದಿನೇ ಕೊಡಕ್ಕಿಲ್ಲ. ಸುಮ್ಮನಿರಿ, ಯಾಕೆ ಬೇಜಾರು ಮಾಡ್ಕೊಂಡು? ಹಂಗೋ ಐಕ್ಳಿಗೆ ರಜಾ ಅಲ್ವಾ ಇಸ್ಕೋಲು, ಇರು ಬತ್ತಾನ ಅವನೇ ಕಾಲ್ ಕಟ್ಟಕ್ಕೆ. ಹೋಗ್ಬೇಡ ನೀನು. ಏನು ಮಾಡೋದ ಕಾಣೆ ಕಣದ್ಕೆ, ನೀ ಏನು ಮಾಡಬೇಡ, ಸುಮ್ಮನಿರು. ಮೂದೇವಿ ಅದು ಎಲ್ಲರ ಜೊತೆ ಬೆಳೆದಿದ್ರೆ ತಾನೇ ಸಂಬಂಧದ ಬೆಲೆ ಏನು ಅಂತ ಗೊತ್ತಾಗೋದು. ಒಂಟಿ ಬೇವರ್ಸಿ ಹಂಗೆ ಬೆಳ್ದವನೆಲ್ಲ, ಅದಕ್ಕೆ ಯಾರು ಬೇಡ ಅವನಿಗೆ. ಹಂಗೆ ಕಣದ್ಕೆ ಅವನು. ಅಯ್ಯ ಕಾಣೆ ಕಣವ, ಸಾಯಿ ಗಂಟು ಹಂಗೆ ಆಗ್ಬಿಟ್ರೆ ಹಂಗೆ. ಅವ್ನು ಬದ್ಲಾದನ ಅವನು ಮುಸುಡಿ ಗೊತ್ತಾನ. ಸುಮ್ಮನಿರು, ಎಲ್ಲೋದನು ಕಾಲ್ ಕಟ್ತಾನೆ ಬಂದು. ಯಾರ್ದು ಅಳ್ಸ್ಕೊಳ್ಳೋದು ಅವನದೇ ಅಳ್ಸ್ಕೊಳ್ಳೋದು. ನೀ ಯೋಚನೆ ಮಾಡಬೇಡ, ಸುಮ್ಮನಿರು, ನಾವೆಲ್ಲ ಇಲ್ವಾ, ನಾವು ಉಣ್ಕ ತಿನ್ಕ ಇರು. ಆಮೇಲೆ ಅದು ಯಾವುದೋ ರಾಕೆಟ್ ಹಾಕಿ ಇಡ್ಸ್ಬೇಕು ಅಂದಲ್ಲ, ನಾಳೆ ಕುಟ್ಕೋಕೆ ಕೊಡಿ ಇಡ್ಸ್ಕೊಬತ್ತೀನಿ. ಏ ಬೇಡ ಬುಡಿ ಅತ್ತಾಗೆ, ಯಾವುದೋ ಒಂದು ಹಾಕ ಬಂದ್ರಾಯ್ತು. ಈ ತರಗು ಇಡ್ಸ್ಕೊಟ್ಟನ್ ಚೆನ್ನಾಗದೆ ಅದು. ಯಾಕೆ ಎಲ್ಲಿಗೆ ಹೋಯ್ತಿದ್ದೆ ನೀನುವೇ? ಅದಕ್ಕೆ ಏನು ಕೆಲಸ ಎಲ್ಲ ಹೋಗಿ ಉಣ್ಕೊಂಡು ಕವಿತವನ್ನು ಕವಿತನ ಗಂಡನ ಕರ್ಕೊ ಬರೋದು ಅಷ್ಟೇ ತಾನೇ. ಚೆನ್ನಾಗಿ ಎಲ್ಲರೂ ರೆಡಿಯಾಗಿ ಹೋಗದ ಕೊಡು. ಟಕ್ ಇಡ್ಸ್ಕೊಬರಕ್ಕೆ ಏನು ಇಟ್ಕೊಡ್ತಾಳಕಂತ ಐದು ನಿಮಿಷಕ್ಕೆ. ಆಮೇಲೆ ಹೋಗ್ರಿ ತಡೀರಿ. ಆಯ್ತು ಬಿಡಿ, ನಾ ಸತ್ ತಂಪೊತ್ತಾಗ್ಲಿ ಹೋಯ್ತೀನಿ. ನುಗ್ಗೆಕಾಯಿ ಕಿತ್ಕೋಬೇಕಿತ್ತು ಮನೆ ಕಡೆ, ಒಂದಕ್ಕೆ ಸಾರ್ಗಾಗೋದು. ನುಗ್ಗೆಕಾಯಿನೂ ಬೇಳೆನೂ ಹಾಕಿದ್ರೆ ನಾಲ್ಕು ಆಲೂಗಡ್ಡೆ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರ್ತದೆ. ನಿಮ್ಮ ಅಣ್ಣ ಬಂದಾಗ ಕೇಳಿಸ್ಬೇಕು, ನೀನು ಮಾಡು ಪರಿಮಳ ಸಾರ ಚೆನ್ನಾಗಿ ಮಾಡ್ತಿದ್ದಿ. ಅಯ್ಯೋ ನಿಮ್ಕಿಂತ ಚೆನ್ನಾಗಿ ಮಾಡೋಣ ನಾನು. ಅಡವ ನೀನು ನುಗ್ಗೆಕಾಯಿ ಸಾರು ಚೆನ್ನಾಗಿ ಮಾಡ್ತಿದ್ದಿ. ಹ್ಞೂ ಆಯಿತು ಬಿಡಿ, ಮಾಡ್ತೀನಂತೆ. ಅದಕ್ಕೇನು ಮನೆ ಹಿಂದ್ಗಡೆ ಅವೇ ಯಾಕೆ ಕಿತ್ಕೊ ಬಂದಾಗ ಮಾಡಿದ್ರೆ ರುಚಿಯಾಗಿರ್ತದೆ. ಈಗ ಬೇಳೆ ಸಾರು ಮಾಡ್ಕೊಂಡು ಸಂಜೆ ಕುಣ್ಕೊಂಡ್ರೆ ಇನ್ನು ಬೆಳಗ್ಗೆ ನಾಷ್ಟ ಏನಾರು ಎದ್ದು ಬಾತ್ ಕಿತ್ ಮಾಡಿಬಿಟ್ಟು ನಾಷ್ಟ ಮಾಡ್ಕೊಂಡು ಹೋದ್ರೆ ಆಯಿತು. ಇನ್ನು ಕರ್ನೆರೆ ಊಟ ಅವರು ಎಲ್ಲ ಚೆನ್ನಾಗಿ ಮಾಡ್ತಾರೆ. ಇನ್ನು ಕರ್ನೆರೆ ಊಟ ಹುಸಿ ಚೆನ್ನಾಗಿ ಮಾಡ್ತಾರ. ನಮ್ಮ ಊರವ್ರು ಎದ್ರು ಹೋಯ್ತಾರೆ, ಏನು ಇಷ್ಟು ಚೆನ್ನಾಗಿ ಮಾಡೋರಲ್ಲ ಕರ್ನೆರೆ ಅಂತ. ಚೌಟ್ರಿಲಿ ಮಾಡ್ತೀವಿ ಅಂತಿದ್ರಲ್ಲ ಮನೆ ತಗೊಂತಿದ್ದಿ? ಹ್ಞೂ ಹಂಗೆ ಅಂತಿದ್ರು. ಆಮೇಲೆ ಮನೆ ತವೆ ಮಾಡ್ತೀನಿ ಅಂದರು. ಮಾಡಲಿ ಬಿಡಿ ಮನೆ ತವೆ, ಅಯ್ಯೋ ಚೌಟ್ರಿಗಿಂತ ಹೆಚ್ಚಾಗದೆ ಮನೆ. ಮೂರವರೆಲ್ಲ ಮನೆ ನೋಡ್ಕೊಳ್ಳಿ. ಎಲ್ಲೋ ಮಾಡಲಿ ಬಿಡು. ಹೊತ್ನಂತೆ ಎದ್ದಿ ಊರು ನೀರಲ್ಲೇ ಹುರಿ ಹಾಕ್ಬಿಡ್ತೀನಿ. ಎಂಟು ಗಂಟೆ ಹೊತ್ತಿಗೆ ಎಲ್ಲರದು ಸ್ನಾನ ಆಗ್ಬಿಡ್ಬೇಕು. ಒಬ್ಬೊಬ್ರಾಗ ಒಬ್ಬೊಬ್ರಾಗ ಉಯ್ಕೊಂಡು ಐಕ್ಳು ಮಕ್ಳಿಗೆಲ್ಲ ಊದಿ ರೆಡಿ ಮಾಡಿಬಿಡಿ. ಲೇಟ್ ಮಾಡೋದು ಬೇಡ, ಹೊತ್ನಂತೆ ಹೋಗಿ. ಇನ್ನು ಅಲ್ಲೂ ಎಲ್ಲ ಹೋಗಿ ಊಟ ಗೀಟ ಮಾಡ್ಕೊಂಡು ಹೆಣ್ಣು ಗಂಡು ಕರ್ಕೊಬರೋದಸಿ ಲೇಟ್ ಆಯ್ತದೆ. ಓತ್ನಂತೆ ಹೋದ್ರೆ ಹೋದ ತಕ್ಷಣ ಊಟ ಮಾಡ್ಕೊಂಡು ಓತ್ನಂತೆ ಕರ್ಕೊಬರ್ಬೋದಲ್ವಾ? ಹ್ಞೂ ಮಾತ್ರ ಬೇಗನೆ ಹೋದ್ರೆ ಆಯ್ತದೆ. ಪತ್ತರಿಗೆ ಸ್ನಾನ ಮಾಡಿದ್ರೇನು ಈಗಲೇ ಸಂದತ ಉಯ್ಕಳಿ ಅಲ್ಲವಾ? ಸ್ನಾನ ಮಾಡ್ಕೊಂಡು ಎಲ್ಲವ ಹುಸಿ ಲೇಟ್ ಆಗದ. ಏನಾದದು ರಾತ್ರಿಗೆ ಉಯ್ಕೊಂಡ್ ಮನಿಕಂಡ್ರೆ ಒತ್ನಂತೆ ಎದ್ದಿ ಎದ್ದಿ ರೆಡಿಯಾಗಿ ಹೋಗ್ಬೋದು. ಏನಾರು ಒಂಚೂರು ನಾಷ್ಟ ತಿನ್ಕೊಂಡು ಅಲ್ವಾ? ಹ್ಞೂ ಹಂಗೆ ಮಾಡಿದ್ರು ಆಯ್ತದೆ. ಹ್ಞೂ ಹಂಗಾರೆ ಉರಿಯಾಕನ ಈಗ್ಲೇಯಾ? ನಾನು ಹಾಕ್ತೀನಿ ಅತ್ತೆ, ನುಗ್ಗೆಕಾಯಿ ಕಿರಿಸ್ಕೊ ಬರೋಗಿ ಮನೆ ಹಿಂದ್ಗಡೆ.
ಚೆನ್ನಾಗಿ ಬಿಟ್ಟವೆ ನುಗ್ಗೆಕಾಯಿ. ಕಿತ್ಕ ಬಂದು ಕುಯ್ಕ ಬಿಡ್ಸ್ಕೊಳ್ಳಿ. ನೋಡ್ತೀನಿ, ರೋಜಾ ಟಮಟೆ ಹಣ್ಣಿಲ್ಲ ಅಂತಿದ್ಲು, ಟಮಟೆನೂ ಆಲೂಗೆಡ್ಡೆ ತಗೊಬತ್ತೀನಿ ಅಂಗಡಿಗೆ ಹೋಗಿ. ಹಂಗೆ ಹಾಲ್ನ ತತ್ತೀನಿ, ಟೀ ಕುಡಿಯೋಕಾಯ್ತದೆ. ಹೋಗತ್ತೆ ಕೀಳ್ಸ್ಕೋಗಿ ವೇದನ್ ಕೈಲಿ. ರೋಟಿಗಳ ಮನೆ ಹಿಂದ್ಗಡೆನೆ ಅದೇ, ಹೋಗಿ ಕೀಳಿಸ್ಬಿಟ್ಟು ಕುಯ್ಕ ಬಿಡಿಸಿ ಅಂಗಡಿಗೆ ಹೋಗಿದ್ದು ಬರ್ತೀನಿ. ಹ್ಞೂ ಆಯ್ತು ಹೋಗು. ಇನ್ನೇನಾರು ತರಬೇಕಾ? ಶಾಂಪು ಸೋಪೆಲ್ಲ ಇದ್ದವ ಕಣೆ. ರೋಜಾ ಅವೇಕಂತ ಹೋಗು, ನೆನ್ನೆ ತಂದ ಅನ್ಕನ್ ಶಿವ. ಹ್ಞೂ ತಂದ್ರಾ? ಸರಿ ಸರಿ, ಹೋಗಿದ್ದು ಬರ್ತೀನಿ ತಡೀರಿ. ಹಂಗೆ ಹೂಗೆ ಹೇಳ್ಬಿಡು, ಸಾವಿತ್ರಿಗೆ ಹೇಳ್ಬಿಟ್ಟು ಹೋಗು ಹೂಗೆ ನಾಳೆಗೆ ಒಂದ್ ಎರಡು ಮಾರು ಹೂ ಕೊಡು ಕನಕಂಬ್ರು ಅಂತ. ಈಗಲೇ ಹೇಳ್ಬಿಡು, ಕಿತ್ಕ ಬಂದು ಕಟ್ ಮಡುಕ್ತಾರೆ. ನಾಳೆಗೆ ಹೋಗುವಾಗ ಇಕ್ಳಿಗೆ ಮಾಡ್ಕೊಳಕ್ ಆಯ್ತದೆ. ಹ್ಞೂ ಸರಿ ಆಯ್ತು, ಹೇಳ್ತೀನಿ. ಮಲ್ಗೆವು ಮಲ್ಗೆವು ಬೇಡವಾ? ಹ್ಞೂ ಅದನ್ನೇ ಹೇಳು, ಅದೊಂದು ಮಾರು ಇದೊಂದು ಮಾರು ತಕೊಬಿಡು ಹಂಗಾರೆ. ಹ್ಞೂ ಸರಿ ಹೇಳ್ತೀನಿ ತಡ್ರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.